ಎಲ್ಲರಿಗೂ ನಮಸ್ಕಾರ. ನಿನ್ನೆ ನಡೆದಂತಹ KPSCಯ ಗೆಜೆಟೆಡ್ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೀವೆಲ್ಲರೂ ನೋಡೇ ನೋಡಿರ್ತೀರಾ. ಇದನ್ನು ನೋಡಿದಾಗ ನಮ್ಮಲ್ಲಿ ಕಾಡ್ತಾ ಇರ್ತಕ್ಕಂಥ ಒಂದು ಪ್ರಶ್ನೆ ಅಂತ ಹೇಳಿದ್ರೆ, ಈ KPSC ಎಂಬುವಂತಹ ಒಂದು ಕಳ್ಳ ಬೆಕ್ಕಿನ ಕೊರಳಿಗೆ ಗಂಟೆಯನ್ನು ಕಟ್ಟುವವರು ಯಾರು ಅಂತ ಹೇಳಿ ಕವಿವಾಣಿಯೊಂದು ನೆನಪಾಗ್ತಾ ಇದೆ ಸ್ನೇಹಿತರೆ. ಕನ್ನಡಕ್ಕಾಗಿ ಕೈಯೆತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ, ಕನ್ನಡಕ್ಕಾಗಿ ಕೊರಳೆತ್ತು ಅಲ್ಲಿ ಪಾಂಚಜನ್ಯ ಮೊಳಗುತ್ತದೆ, ಕನ್ನಡಕ್ಕಾಗಿ ಕಿರುಬೆರಳೆತ್ತಿದರೂ ಸಾಕು ಅಲ್ಲಿ ಗೋವರ್ಧನ ಗಿರಿಯೇ ಆಗುತ್ತದೆ. ಸ್ನೇಹಿತರೆ, ಈ ಕವಿಯ ಸಾಲುಗಳನ್ನು ನೋಡಿ ನೆನೆಸ್ಕೊಂಡು ಇವತ್ತು ನಗಬೇಕು ಅಳಬೇಕು ಒಂದು ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ಮಹಾಸ್ವಾಮಿ, ಕನ್ನಡವನ್ನು ಬರೆಯಲು ಕೈ ಎತ್ತಿದೆ, ನನ್ನ ಕೈಯನ್ನು ಕತ್ತರಿಸಿದ್ದಾರೆ. ಕನ್ನಡಕ್ಕಾಗಿ ಕೊರಳೆತ್ತಿದೆ, ನನ್ನ ದನಿಯನ್ನು ಅಡಗಿಸಿದ್ದಾರೆ. ಕಾಯುವವರೇ ಕಳ್ಳರಾದರೆ ಯಾರನ್ನ ಕೇಳೋಣ ಸ್ವಾಮಿ? ಯಾಕೆ ಕನ್ನಡಿಗರ ಮೇಲೆ ಈ ಒಂದು ಮಲತಾಯಿ ಧೋರಣೆ ಅಂತಕ್ಕಂಥದ್ದು? ನಮಗೆ ಅನುಮಾನ ಬರ್ತಾ ಇದೆ, ನಾವಿರ್ತಕ್ಕಂಥದ್ದು ಕರ್ನಾಟಕದ ಕರುನಾಡಿನಲ್ಲ ಅಥವಾ ಇನ್ನೆಲ್ಲಾದರೂ ಕಾಣದ ದೇಶದಲ್ಲಿದ್ದೀವಾ ಅಂತ ಹೇಳಿ. ಕರ್ನಾಟಕದಲ್ಲಿ ಹುಟ್ಟಿದ್ದು ನಮ್ಮ ತಪ್ಪ, ಅಥವಾ ಕನ್ನಡ ಮಾಧ್ಯಮದಲ್ಲಿ ಕಲಿತಿದ್ದು ನಮ್ಮ ತಪ್ಪ, ಅಥವಾ ಕರ್ನಾಟಕದಲ್ಲಿ ಇದ್ದುಕೊಂಡು ಕನ್ನಡ ಮಾಧ್ಯಮದಲ್ಲೇ ಬರೆದು ಒಂದು ಒಳ್ಳೆ ಸರ್ಕಾರಿ ಹುದ್ದೆಯನ್ನು ಪಡಿತೀನಿ ಅಂತಕ್ಕಂಥ ಒಂದು ಕನಸನ್ನು ಕಟ್ಟಿದ್ದು ನಮ್ಮ ತಪ್ಪ? ಯಾವುದು ನಮ್ಮ ತಪ್ಪು? ನೀವು ಮಾಡತಕ್ಕಂತಹ ಒಂದು ತಪ್ಪು ಕೆಲಸಕ್ಕೆ ನಾವು ಬಲಿಯಾಗ್ತಾ ಇದ್ದೀವಿ, ಕನ್ನಡಿಗರು, ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಬಲಿಯಾಗ್ತಾ ಇದ್ದೀವಿ. ನಿನ್ನೆ ನಡೆದಂತಹ ಪ್ರಶ್ನೆ ಪತ್ರಿಕೆ ತುಂಬ ಸಾಲು ಸಾಲು ಲೋಪದೋಷಗಳು ಅಂತಕ್ಕಂಥದ್ದು ತುಂಬಿವೆ. ನೀವು ಮಾಡ್ತಾ ಇರ್ತಕ್ಕಂಥದ್ದು ಪಂಚವಾರ್ಷಿಕ ಯೋಜನೆ, ಅದನ್ನೂ ಸರಿಯಾಗಿ ಮಾಡ್ಲಿಕ್ಕಾಗ್ತಾ ಇಲ್ಲ ನಿಮ್ಮ ಕೈಯಲ್ಲಿ. ಈ ಲಜ್ಜೆಗೆಟ್ಟ KPSC ಅಂತಕ್ಕಂಥದ್ದು ನಾಲಾಯಕ್ಕಾಗಿದೆ. ಇವತ್ತು ಒಂದು ಪರೀಕ್ಷೆಯನ್ನು ಸೂಕ್ತ ರೀತಿಯಲ್ಲಿ ನಡೆಸೋದಕ್ಕೆ ಅವರ ಕರ್ತವ್ಯ ಲೋಪ ಅಂತಕ್ಕಂಥದ್ದು ಎದ್ದು ಕಾಣ್ತಾ ಇದೆ. ಒಂದು ಕಡೆ ಹೇಳ್ತೀರಾ ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮರು ಅಂತ ಹೇಳ್ತೀರಾ, ಆದರೆ ಕನ್ನಡದ ಪರೀಕ್ಷೆಯಲ್ಲಿ, ಕರ್ನಾಟಕದಲ್ಲಿ ನಡೆದಂತಹ ಒಂದು ಪರೀಕ್ಷೆಯಲ್ಲಿ ಇಂಗ್ಲೀಷ್ ಕ್ವಶನ್ನೇ ಅಂತಿಮ ಅಂತ ಹೇಳಿ ಹೇಳ್ತೀರಾ. ಇದು ಎಷ್ಟರ ಮಟ್ಟಿಗೆ ಸರಿ? ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳ ಕಷ್ಟವನ್ನು ಕೇಳೋರು ಯಾರು? ಕನ್ನಡ ಮಾಧ್ಯಮದ ಒಂದು ವಿದ್ಯಾರ್ಥಿಗಳು ಅನುಭವಿಸ್ತಾ ಇರ್ತಕ್ಕಂತಹ ಒಂದು ಕರುಣಾಜನಕ ಕಥೆಯನ್ನು ಯಾರಿಗೆ ಹೇಳೋಣ? ಈ ಒಂದು ಕಳಪೆ ಮಟ್ಟದ ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡಿದವರ ಒಂದು ತಲೆದಂಡ ಅಂತಕ್ಕಂಥದ್ದು ಆಗಲೇಬೇಕು, ಮರುಪರೀಕ್ಷೆ ಅಂತಕ್ಕಂಥದ್ದು ನಡೆಯಲೇಬೇಕು. ಸ್ನೇಹಿತರೆ, ಈಗಲಾದರೂ ಎಚ್ಚೆತ್ಕೊಳ್ಳಿ. ನಮ್ಮ ಹಕ್ಕುಗಳಿಗಾಗಿ ಎಲ್ಲರೂ ಒಗ್ಗಟ್ಟಾಗಿ ಒಂದಾಗೋಣ. ಕವಿ ಹೇಳ್ತಾರೆ ಒಂದು ಕಡೆ, ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ, ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಸ್ನೇಹಿತರೆ, ದಯವಿಟ್ಟು ಕನ್ನಡಿಗರಿಗೆ ಆಗ್ತಾ ಇರ್ತಕ್ಕಂತಹ ಈ ದ್ರೋಹವನ್ನು, ಮೋಸವನ್ನು ನಾವು ಪ್ರಶ್ನೆ ಮಾಡಲೇಬೇಕಾಗಿದೆ. ಎಲ್ಲರೂ ಬನ್ನಿ, ಒಗ್ಗಟ್ಟಾಗಿ ಹೋರಾಡೋಣ. ಈ ಒಂದು ಪ್ರಶ್ನೆ ಪತ್ರಿಕೆ ಅಂತಲ್ಲಿರ್ತಕ್ಕಂತಹ ಎಲ್ಲ ಲೋಪದೋಷಗಳಿಗೆ ಸರಿಯಾದ ಉತ್ತರವನ್ನು KPSC ಅಂತಕ್ಕಂಥದ್ದು ಕೊಡಲೇಬೇಕು ಮತ್ತು ಮರುಪರೀಕ್ಷೆಯನ್ನು ಮಾಡಲೇಬೇಕು. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.